ಈಗೇನು ಬಿ ಜೆ ಪಿಯವರು ಏನು ಹೇಳ್ತಾವ್ರೆ ಅಂದರೆ, ರಾಮ ಮಂದಿರ ಮಾಡಿದ್ವಿ ಅಂದರೆ ನಮ್ಮ ಅಪ್ಪನೂ ರಾಮನ ಪೂಜೆ ಮಾಡು ಅಂತಲೇ ಹೇಳಿರೋದು. ಅವತ್ತಿಂದನೂ ರಾಮನ ಪೂಜೆ ಮಾಡ್ಕೊಂಡೇ ಬರ್ತಾಯಿದ್ದೀವಿ. ಈಗ ರಾಮನ ಮೇಲೆ ಓಟ್ ಕೇಳ್ತಾರೆ. ಹೋದ್ ಸರಿ ಬಂದರು ಯೋಧ್ರ ಮೇಲೆ ಓಟ್ ಕೇಳಿದ್ರು. ಅವರು ಓಟ್ ಬಂದಾಗ ಒಂದೊಂದು ಒಂದೊಂದು ಟಾಪಿಕ್ ಎತ್ಕೊಂಡು ಓಟ್ ಕೇಳ್ತಾ ಇದ್ದಾರೆ. ಇದಲ್ಲ, ಬಡವರು ಪರವಾಗಿ ಯಾರು ನಮ್ಗೆ ಸೇವೆ ಮಾಡ್ತಾರೆ ಅಂಥ ನಾಯಕರು ಬೇಕು. ಈ ಭಾಗದಲ್ಲಿ ನಮ್ಮ ಸುರೇಶ್ ಅಣ್ಣವ್ರು ಬೇಕು. ಕಳ್ಳೆತ್ಕೊಳ್ಬೇಡ, ಉಳುವತ್ತುವಂಥವು ಬೇಕು ನಮಗೆ. ಎಲ್ಲೇ ಹೋಗಲಿ ಕೆಲಸ ತಂದು ಕೆಲಸ ಮಾಡಿಕೊಡ್ತಾ ಇದ್ದಾರೆ, ಅಂಥ ವ್ಯಕ್ತಿ ಬೇಕು. ಹಾಗಾಗಿ ಅವ್ರನ್ನ ನಾವು ಈ ಬಾರಿ ಗೆಲ್ಸ್ಕೊಂಡೇ ಗೆಲ್ಸ್ಕೊತೀವಿ. ಅಲ್ಲೇ ಗೆದ್ದಾಗಿದೆ, ಸುಮ್ಮನೆ ನಾವು ಈಗ ಕೆಲಸ ಮಾಡ್ತಾಯಿದ್ದೀವಿ, ಆದರೆ ಗೆದ್ದು ಗೆದ್ದಾಗಿದೆ. ನಾವು ಸುಮ್ಮನೆ ಅವ್ರು ಏನು ಹೇಳ್ತಾವ್ರೆ ಅಂದರೆ, ಬರೀ ಈಗ ನಮ್ಮ ಕರ್ನಾಟಕಕ್ಕೆ ಆಲ್ಮೋಸ್ಟ್ ಅನ್ಯಾಯ ಮಾಡಿದ್ದಾರೆ. ಈಗ ತೆರಿಗೆ ಏನಿದೆ ನಮ್ಮ ಕರ್ನಾಟಕದ ಕು- ತೆರಿಗೆ ಮೋಸ ಮಾಡಿದ್ದಾರೆ. ಬೇರೆ ರಾಜ್ಯಕ್ಕೆ ಒಳ್ಳೊಳ್ಳೆ ಆ, ಅನುದಾನ ಕೊಟ್ಟಿದ್ದಾರೆ, ನಮ್ಮ ರಾಜ್ಯಕ್ಕೆ ನಾವು ಅನುದಾನ ಕಡಿಮೆ ಮಾಡಿದ್ದಾರೆ. ಅದನ್ನು ನಾವು ಖಂಡಿಸ್ತೀವಿ. ಅದಕ್ಕೆ ಈಗ ಏನು ಹೇಳ್ತಾ ಇದ್ದೇವೆ ಅಂದರೆ, ನಮಗೆ ಒಳ್ಳೆ ಕೆಲಸಗಾರರು ಬೇಕು, ಕೆಲಸ ಮಾಡ್ತಾರೆ ಅಂಥವ್ರಿಗೆ ಓಟ್ ಕೊಡಬೇಕು. ಈ ಇಪ್ಪತ್ತಾರಕ್ಕೆ ಏನು ನಡೀತದೆ, ಎಲ್ಲರೂ ಕಾಂಗ್ರೆಸ್ ಪರವಾಗಿ ಓಟ್ ಮಾಡಬೇಕು, ಓಟ ಗೆಲ್ಲಿಸ್ಬೇಕು, ನಮ್ಮ ಸುರೇಶ್ ಅಣ್ಣಂಗೆ ಗೆಲ್ಲಿಸ್ಬೇಕು ಅಂತ ಪಣ ತೊಟ್ಟಿದ್ದೀವಿ. ಈಗ ಆರ್ ಆರ್ ನಗರ ಏನು ಮುಖಂಡರಿದ್ದಾರೆ, ನಮ್ಮ ಗಿರೀಶ್ ಗೌಡ್ರು ಇರಬೇಕು, ಹನುಮಂತರಾಯಪ್ಪರು ಇರ್ಬೋದು, ಕುಸುಮಾ ಮೇಡಮ್ ಇರ್ಬೋದು, ಎಲ್ಲರೂ ರವಿ ಗೌಡ್ರು, ಎಲ್ಲರೂ ಕೂಡ ನಾವು ಅವ್ರ ಪರವಾಗಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಒಳ್ಳೆ ಒಗ್ಗಟ್ಟಿಗೆ ನಮ್ಮ ಲೀಡ್ರುಗಳಿದ್ದಾರೆ, ಎಲ್ಲರೂ ಅವ್ರ ಸುರೇಶ್ ಅಣ್ಣನ ಪರವಾಗಿ ಕೆಲಸ ಮಾಡ್ತಾರೆ. ಆದರೆ ಬಡವ್ರಿಗೆ ಇಲ್ಲ ಎಷ್ಟು ನಮ್ಮ ತೊ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಇಲ್ಲಿವರೆಗೂ ಬಡವ್ರ ಪರವಾಗಿ ಯಾರು ಕೆಲಸ ಮಾಡ್ತಾ ಇದ್ದಾರೆ, ಅದು ಕಾಂಗ್ರೆಸ್ ಪಕ್ಷ ಒಂದೇ. ಅಲ್ಲಿವರೆಗೂ ಯಾವುದು ದೇವರಾಜ ಅರಸು ಅವರು ಉಳುವವನೇ ಒಡೆಯ ಭೂಮಿ ಕೊಟ್ಟರು. ಈಗ ಅದಾದಮೇಲೆ ಬಡವ್ರಿಗೆ ಅಕ್ಕಿ ಕೊಟ್ಟವ್ರೆ, ಬಸ್ ಫ್ರೀ ಕೊಟ್ಟವ್ರೆ, ಮತ್ತು ಯುವ ಯುವ ನಿಧಿ ಕೊಟ್ಟವ್ರೆ, ಮತ್ತು ಎರಡು ಸಾವಿರ ಕೊಟ್ಟವ್ರೆ. ಎಲ್ಲರೂ ಬಡವ್ರಿಗಾಗಿ ಮಾಡವ್ರೆ. ಅದನ್ನ ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ ಅವ್ರ ಕೈಲಿ. ಅದಕ್ಕೆ ಅವರು ಅಪಪ್ರಚಾರ ಮಾಡಿ ನಮ್ಮ ಸುರೇಶ್ ಅಣ್ಣನ ಮೇಲೆ ಏನೇನೋ ಹೇಳ್ತಾ ಇದ್ದಾರೆ. ಸುರೇಶ್ ಅಣ್ಣ ಗೆಲ್ಲೋದಂತ ಅತ ಸತ್ಯ. ಜೈ ಕಾಂಗ್ರೆಸ್.